ಸರ್ ಅದೇ ಗುರು ದೇಶಪಾಂಡೆ ಸಿನಿಮಾ ದಿಶ್ಮಾಡಿದೀಯ ಸದ್ಯಕ್ಕಂದರೆ ಸಾ ಇದ್ದಾಗ ಒಂದು ಫೇಡ್ಬಾಕ್ ಆಗುತ್ತೆ ಸರಿಗಾ ಸರ್ ಚಿತ್ರ ಚಿತ್ರೋದ್ಯಮದ ಬೆಳವಣಿಗೆಗಳ ಬಗ್ಗೆ ಮತ್ತೆ ಥಿಯೇಟ್ರ್ಗೆ ಜನ ಬರ್ತಿಲ್ಲ ಅನ್ನುವಂಥ ರೀತಿಯ ವಾತಾವರಣ ಇದೆ ಸರ್ ಇಂಡಸ್ಟ್ರಿ ಸೊ ಹೇಗೆ ಅನಿಸ್ತಿದೆ ಏನು ಹೇಳಕ್ಕೆ ಹೇಳುತ್ತೆ ಸಿನಿಮಾದಲ್ಲಿ ಕೆಟ್ರ ಶ್ರೀ ಕೇಳ್ಬೋದಿಲ್ಲ ಆನ್ಸೋಲ್ ಕೇಳ್ಬೋದು ಸೊ ಸರ್ ಖಂಡಿತ ಸರ್ ಎಲ್ಲ ಸರ್ ಅದೇ ಅಂದರೆ ಚಿತ್ರೋದ್ಯಮದ ಸ್ಥಿತಿಗತಿ ಸರ್ ಖಂಡಿತ ಆಗಿದೆ ಇಲ್ಲ ಅಂತಲ್ಲ ಸಿ ಜನ ಥಿಯೇಟ್ರ್ ಕೂಡ ಬರ್ತಾ ಇದ್ರಲ್ಲ ಒಂದು ಕಾಲದಲ್ಲಿ ಕರೆಕ್ಟ್ ಆ ಟೈಮಲ್ಲಿ ನಮ್ಗಳಿಗೂ ಸ್ವಲ್ಪ ತಪ್ಪಿದೆ ಈಗ ಬೇರೆ ರೀತಿ ಆಗ್ತಾ ಇದೆ ಎಲ್ಲರೂ ಇಂಡಸ್ಟ್ರಿ ಒಗ್ಗುಟ್ಟು ಸೇರಿಬಿಟ್ಟು ಒಳ್ಳೊಳ್ಳೆ ಸಿನಿಮಾ ಮಾಡೋ ಪ್ರಯತ್ನದಲ್ಲಿದ್ದೀವಿ ವಾಪಸ್ಸು ಜನಗಳನ್ನು ಥಿಯೇಟ್ರಿಗೆ ಸಡೆಯುವಂಥ ಒಂದು ಪರಿಸ್ಥಿತಿಯಲ್ಲಿದ್ದೀವಿ ನಾವು ಒಂದು ಪ್ರಯತ್ನದಲ್ಲಿದ್ದೀವಿ ಆ್ಯಂಡ್ ಅಫ್ಕೋರ್ಸ್ ನಮ್ಮ ಚಿತ್ರರಂಗದಲ್ಲಿ ಸಾಕಷ್ಟು ಹಿರಿಯರು ಇದ್ದಾರೆ ಎಲ್ಲರೂ ಥಿಂಕ್ ಮಾಡ್ತಾ ಇದ್ದಾರೆ ಬಗ್ಗೆ ಸಿ ಇದರಿಂದ ಬೇರೆ ರೀತಿಯಿಂದ ಉತ್ತರ ಸಿಗೋದಕ್ಕೆ ಸಾಧ್ಯನೇ ಇಲ್ಲ ಸಿಗೋದಕ್ಕೆ ಅಂದರೆ ಒಳ್ಳೆ ಸಿನಿಮಾ ಮಾಡ್ತಾ ಇರಬೇಕು ಪ್ರಯತ್ನಗಳನ್ನ ಬಿಡ್ತಾ ಇರಬಾರ್ದು ಇಂಥ ಸಿನ್ಮಾ ಮಾಡಿದ್ರೆ ಜನ ಬರ್ತಾರಂತ ಹೇಳೋಕ್ಕಾಗಲ್ಲ ಇಂಥವ್ರ ಸಿನ್ಮಾ ಮಾಡಿದ್ರೆ ಮಾತ್ರ ಜನ ಬರ್ತಾರಂತ ಹೇಳೋಕ್ಕಾಗಲ್ಲ ಪ್ರಯತ್ನ ಮಾಡ್ತಾ ಇರೋಣ ಪ್ರಯತ್ನ ಮಾಡ್ತಾ ಇರಬೇಕು ಚಿತ್ರರಂಗ ಬೆಳೆಯುತ್ತೆ ಚಿತ್ರರಂಗ ಏನು ಮುಗಿಯೋದಿಲ್ಲ ಇಟ್ಸ್ ಅ ಫೇಸ್ ಇಟ್ಸ್ ಅ ಫೇಸ್ ಅಷ್ಟೊಮ್ಮೆ ಒಂದು ಕೋವಿಡ್ ಬಂದಾಗ ಏನು ಅನಿಸ್ತು ನಿಮಗೆ ಎಲ್ಲರೂ ಮನೆಯಿಂದ ಹೊರಗೆ ಬರೋಕೆ ಸಾಧ್ಯನೇ ಇಲ್ಲ ಅನ್ನಿಸ್ಲಿಲ್ವ ಇವತ್ತು ಮತ್ತೆ ಮಾಸ್ಕ್ ಇದೆ ಓಡಾಡ್ತಾ ಇಲ್ವಾ ಆಗುತ್ತೆ ಅದೇ ರೀತಿ ಒಂದು ಚೇತರಿಸ್ಕೊಳ್ಳುತ್ತೆ ಚಿತ್ರರಂಗಕ್ಕೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಒಳ್ಳೊಳ್ಳೆ ಕಲಾವಿದರಿದ್ದಾರೆ ತಂತ್ರಜ್ಞರು ಇದ್ದಾರೆ ನಿರ್ಮಾಪಕರಿದ್ದಾರೆ ಇದ್ದಾರೆ ಶಕ್ತಿ ಇದೆ ನಮ್ಮಲ್ಲಿ ಬರುತ್ತೆ ವಾಪಸ್ ಬರುತ್ತೆ ಆ ಟೈಮ್ ಕಾಲ ಬರುತ್ತೆ ಇಲ್ಲ ಮುಗಿತಮ್ಮ ನಾವು ಎಲ್ಲ ಆಗಿ ಡಬ್ಬಿಂಗ್ ಆಗಿ ಆಲ್ಮೋಸ್ಟ್ ಮುಗೀತು ಪೋಸ್ಟ್ ಪ್ರೊಡಕ್ಷನ್ ನಡೀತಾ ಇದೆ ಇವಾಗ ಸೊ ಬಹುಶಃ ಅಂತ ಅನ್ಕೊಂಡಿದ್ರು ರೇಣುಕಾ ಸ್ವಾಮಿ ಅಂತಕ್ಕಂಥ ಒಬ್ಬ ವ್ಯಕ್ತಿಯ ಕಿಡ್ನಾಪ್ ಅಂಡ್ ಮರ್ಡರ್ ಕೊಲೆ ಆಗುತ್ತೆ ಮರ್ಡರ್ ಆಗುತ್ತೆ ಸೊ ಆಮೇಲೆ ಸಾಕ್ಷಿನಾಶ ಪ್ರಕರಣ ಕೂಡ ಆಗುತ್ತೆ ಅದರಲ್ಲಿ ಸುಮಾರು ಒಂದು ಹದಿನೇಳು ಹದಿನೆಂಟು ಜನನ ಅರೆಸ್ಟ್ ಕೂಡ ಮಾಡ್ತಾರೆ ಅದು ಕನ್ನಡ ಚಿತ್ರಕ್ಕೆ ಒಂದು ಕಪ್ಪು ಚುಕ್ಕಿಯಾಗಿದೆ ಆಗಿದೆ ಇವಾಗ ಎಲ್ಲೆಡೆ ಅದ್ರ ಬಗ್ಗೆನೆ ಚರ್ಚೆಗಳಾಗ್ತಿದೆ ಸೊ ದರ್ಶನ್ ಅವರು ಕೂಡ ಅರೆಸ್ಟ್ ಆಗಿರ್ತಕ್ಕಂಥದ್ದು ಅವರು ಕೂಡ ಕಾನೂನಿನ ಬಲೆಯಲ್ಲಿ ಸಿಲುಕೊಂಡಿರ್ತಕ್ಕಂಥದ್ರ ಬಗ್ಗೆ ಕಾನೂನಿನ ಬಲೆ ಸರ್ ಅಂದ್ರೆ ಸಹಜವಾಗಿ ಪ್ರತಿ ಸಂದರ್ಭಕ್ಕೂ ಒಂದು ಆತ್ಮೀಯತೆಯಿಂದ ಸ್ಪಂದಿಸ್ತಾ ಇದ್ರಿ ಕಾನೂನಿನ ಬಲೆ ಅನ್ನೋದು ಅರ್ಥ ಆಗುದಿಲ್ಲ ಕಾನೂನಿನ ಬಲೆ ಅನ್ನೋದೇನಿದೆ ಕಾನೂನು ಅನ್ನೋದು ಕೇಳಿದ್ದೀನಿ ಕಾನೂನಿನ ಬಲೆ ನನಗೆ ಅರ್ಥ ಇಲ್ಲ ಕಾನೂನು ಬಗ್ಗೆ ನಾವು ಮಾತಾಡ್ಬೇಕಾಗ ನಾನು ಈ ವಿಚಾರ ತಗೊಂಡ್ ಹೇಳ್ತಾ ಇಲ್ಲ ಯಾವತ್ತೂ ಇವಾಗ ನಾವು ಮಾಧ್ಯಮ ಅಂತ ಹೇಳ್ಬೋದು ಮಾಧ್ಯಮದ ಬಲೆ ಅಂದರೆ ತಪ್ಪಾಗಲ್ವ ಹಾಗೆ ಕಾನೂನು ಅಂತ ಹೇಳ್ಬೋದು ಕಾನೂನಿನ ಬಲೆ ಅಂದರೆ ತಪ್ಪಾಗುತ್ತೆ ಅಂದರೆ ಅಷ್ಟೇ ಬೇರೆ ಏನಿಲ್ಲಪ್ಪ ಇನ್ನೇನಿಲ್ಲ ಸಿ ನನಗೆ ಗೊತ್ತಿರೋದು ನೀವು ನೀವೇನು ತೋರಿಸ್ತಾ ಇದ್ದೀರೋ ನಮಗೆ ನಾವು ಅದರಿಂದಲೇ ನಾವು ನೋಡ್ತಾ ಇದ್ದೀವಿ ತಿಳ್ಕೊತಾ ಇದ್ದೀವಿ ವಿಚಾರಗಳನ್ನ ತಿಳ್ಕೊತಾ ಇದ್ದೀವಿ ಇದರಲ್ಲಿ ಅರ್ಥ ಆಗ್ತಾ ಇರೋದು ಒಂದೇನಂತಂದರೆ ಮಾಧ್ಯಮ ಆಗಲಿ ಪೊಲೀಸ್ ಸಿಬ್ಬಂದಿಗಳಾಗಲಿ ಬಹಳ ಬಹಳ ಒಂದು ನಿಮ್ಮ ಪ್ರಯತ್ನಗಳನ್ನು ಹಾಕಿ ಸತ್ಯಾಂಶಗಳು ಹೊರಗೆ ಬರಬೇಕು ಅನ್ನೋ ವಿಚಾರದಕ್ಕೆ ನೀವು ತುಂಬ ಗೌರವಿಸ್ಬೇಕಾದಂಥದ್ದು ತುಂಬ ಕೆಲಸ ಮಾಡ್ತಾಯಿದ್ದೀರಿ ಎಲ್ಲರೂ ಅದನ್ನ ಎರಡನೇ ಇದೆ ಇದಕ್ಕಿಂತ ಹೆಚ್ಚಾಗಿ ನನಗೆ ಗೊತ್ತಿರೋ ಹಾಗೆ ಇತ್ತೀಚಿನ ನಿಮ್ಮ ನ್ಯೂಸಲ್ಲಿ ನೋಡಿ ನಾವು ಸಿ ಎಮ್ ಅವರೇ ಹಠ ಕೂತಿದ್ದಾರೆ ಇದಕ್ಕೆ ಅಂತ ಅಂದಮೇಲೆ ನನ್ನ ಪ್ರಕಾರ ಸರ್ ನಮ್ಮ ಕರ್ನಾಟಕದ ಬಹುತ ಒಂದು ಒಂದು ದೊಡ್ಡ ಸ್ಥಾನದಲ್ಲಿರುವಂಥ ಒಬ್ಬರು ಮುಖ್ಯಮಂತ್ರಿಗಳು ಮಾಧ್ಯಮದವರು ಪೊಲೀಸ್ ಸಿಬ್ಬಂದಿಗಳು ಕರೆಕ್ಟಾಗಿ ಕೆಲಸ ಮಾಡ್ತಾಯಿದ್ದೀರಾ ಅಂದಾಗ ನನಗೆ ನನಗೆ ಬೇಕಾಗಿರೋದೊಬ್ಬ ಕಾಮ್ ಸಾ ಕಾಮನ್ ಮ್ಯಾನ್ ಆಗಿಸಿ ಇವಾಗ ಕಲಾವಿದರ ಹೆಸರಾದರೂ ಇನ್ನೊಬ್ಬರ ಹೆಸರು ಬರೋಲ್ಲ ಸರ್ ಇಲ್ಲಿ ನನಗೆ ನನಗೆ ಏನಂತಂದರೆ ನಾವು ಅವ್ರ ಪರ ಇವ್ರ ಪರ ಅಂತ ಮಾತಾಡೋದು ತಪ್ಪಾಗುತ್ತೆ ವಿರುದ್ಧವಾಗಿ ಮಾತಾಡೋದು ತಪ್ಪಾಗುತ್ತೆ ಆ ಫ್ಯಾಮಿಲಿಗೆ ನ್ಯಾಯ ಸಿಗಬೇಕು ಸರ್ ಆ ಹೆಣ್ಮಗುಗೆ ನ್ಯಾಯ ಸಿಗಬೇಕು ಎಲ್ಲೋ ಪಾಪ ಓಡಾಡಿಕೊಂಡು ಆ ರಸ್ತೆಯಲ್ಲಿ ಹತ್ರ ಬಿದ್ದಿದ್ರಲ್ಲ ಭಾಳ ಬದುಕಬೇಕಾದ ಅವರು ಅವ್ರಿಗೆ ನ್ಯಾಯ ಸಿಗಬೇಕು ಹುಟ್ಟಬೇಕಾಗಿರೋ ಆ ಮಗುಗೆ ನ್ಯಾಯ ಸಿಗಬೇಕು ಎಲ್ಲದಕ್ಕೇನು ಹೆಚ್ಚಾಗಿ ನ್ಯಾಯದ ಮೇಲೆ ಎಲ್ಲರಿಗೂ ಒಂದು ನಂಬಿಕೆ ಹುಟ್ಟಬೇಕು ಅಂದಮೇಲೆ ಇದಕ್ಕೆ ಒಂದು ಒಳ್ಳೆ ನ್ಯಾಯ ಆಗಬೇಕು ಇಷ್ಟು ಹೇಳಬಲ್ಲೇ ಹೊರತು ನಮಗೆ ನೀವು ತೋರಿಸಿರೋದು ನಮ್ಗೆ ಗೊತ್ತು ಏನು ನಾವು ನೋಡ್ತೀವಿ ಇದು ಆ್ಯಕ್ಚುಲಿ ಪ್ರತಿಯೊಂದು ನಮಗೆ ಏನು ವಿಚಾರ ಗೊತ್ತಿದೆಯೋ ನಾವೇನು ಸ್ಟೇಷನ್ ಒಳಗಿಲ್ಲ ನಾವೇನು ಯಾವ ಸ್ಥಳದಲ್ಲೂ ಇಲ್ಲ ನೀವೇನು ತೋರಿಸ್ತಾ ಇದ್ದೀರಿ ಅದನ್ನು ನೋಡ್ತಾ ಇದ್ದೀವಿ ನಾವು ಭಾಳ ಸ್ಪಷ್ಟತೆಯಲ್ಲಿ ಹೇಳ್ತಾ ಇದ್ದೀನಿ ಅಫ್ಕೋರ್ಸ್ ಸರ್ ಎವ್ರಿ ಬಡೀಸ್ ಹಾರ್ಟ್ ಗೋಸ್ ಔಟ್ ಟು ದಟ್ ಫ್ಯಾಮಿಲಿ ಆ್ಯಂಡ್ ನಾಟ್ ಓನ್ಲಿ ದಟ್ ಫ್ಯಾಮಿಲಿ ಏನೋ ಸರ್ ಅದೇನೋ ಸರಿ ಕಾಣಿಸ್ತಾ ಇಲ್ಲ ಅದು ದ ಹೋಲ್ ಅಟ್ಮಾಸ್ಫಿಯರ್ ಆ್ಯಂಡ್ ಇದಕ್ಕಿಂತ ಹೆಚ್ಚಾಗಿ ಚಿತ್ರರಂಗಕ್ಕೆ ಒಂದು ನ್ಯಾಯ ಸಿಗಬೇಕಾಗಿದೆ ಸರ್ ಇವತ್ತು ಕಾರಣ ಏನಂತಂದರೆ ಯಾವುದೋ ಚಿಕ್ಕ ಚಿಕ್ಕ ವಿಚಾರ ಯಾವ್ದಾವುದೋ ವಿಚಾರಗಳು ನಡೀತಾ ಇರೋದೇನಿದೆ ಚಿಕ್ಕ ಚಿಕ್ಕ ವಿಚಾರಗಳು ನಾನು ಹೇಳ್ತಾ ಇರೋದು ಹಿಂದೆಯಿಂದ ತೊಗೊಂಡ್ರು ಪ್ರತಿ ಟೈಮಲ್ಲೂ ಚಿತ್ರರಂಗದ ಮೇಲೆ ಏನಾದ್ರು ಒಂದು ಬರ್ತಾ ಇರುತ್ತೆ ಜನ ಬರಲಿಲ್ಲ ಅಂದ್ರೆ ಚಿತ್ರರಂಗ ಸಿನಿಮಾ ಚೆನ್ನಾಗಿಲ್ಲ ಅಂದ್ರೆ ಚಿತ್ರರಂಗ ಅದಕ್ಕೆ ಎಲ್ಲಾದ್ರು ಇವಾಗ ನಡೀತಾರೋ ಸಿಚುವೇಶನ್ನ ನೋಡಕ್ಕೆ ಹೋದ್ರೆ ಐ ಥಿಂಕ್ ಚಿತ್ರರಂಗಕ್ಕೆ ಒಂದು ಕ್ಲೀನ್ ಚಿಟ್ ಬೇಕಾಗಿದೆ ಇವತ್ತು ಕಲಾವಿದರು ಪ್ರತಿಯೊಬ್ಬರು ಇಲ್ಲಿ ತುಂಬ ಜನ ಇದ್ದಾರೆ ಚಿತ್ರರಂಗ ಅಂದ್ರೆ ಅಲ್ಲ ಏನಾಗಿದೆ ಇದು ಎಲ್ಲದಕ್ಕೂ ಒಂದು ತೀರ್ಮಾನ ಸಿಕ್ಕಿ ಕರೆಕ್ಟ್ ಆಗಿರೋ ಅಂದರೆ ಇಲ್ಲೂ ಅವ್ರ ಬಗ್ಗೆ ಸಫ್ಕನರೇ ತೋರಿಸ್ಕೊಂಡು ಬರ್ತಾ ಇದ್ರ ನೀವು ಅವ್ರ ಒಟ್ಟೊಟ್ಟಿಗೆ ಇಲ್ಲ ಅಂತಂದ್ರೂ ಕೂಡ ಯಾವತ್ತೂ ಅವ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡಿಲ್ಲ ಹಾಗಾಗಿ ಏನಿದೆ ಯಾರಿಗೂ ಕೇಳಿ ನಾವು ಯಾರು ಕಾನೂನು ಅಲ್ಲ ಸರ್ ನಾವು ಬ್ಯಾನ್ ಆಗಲಿ ಇನ್ನೊಂದ ಇಶ್ಯು ಮಾಡೋಕ್ಕಾಗಲ್ಲ ನೀವು ಹೇಳಿದ್ರಲ್ಲೂ ಮುಕ್ತಾಯ ನೀವು ಹೇಳಿರೋದ್ರಲ್ಲೇ ಮುಕ್ತರ ಇದೆ ಏನಂದ್ರೆ ಈ ಕೇಸಿಂದ ಹೊರಗಡೆ ಬಂದರೆ ಅಂತ ಹೇಳ್ತೀರಾ ಕೇಸಿಂದ ಹೊರಗಡೆ ಬಂದ್ರೆ ನಿಮಗೆ ಬ್ಯಾನ್ ಅನ್ನೋದು ಬರೋದೇನು ಬಂದಿಲ್ಲ ಅಂದ್ರೆ ಬ್ಯಾನ್ ಅನ್ನೋದು ಬರೋದೇ ಸಿ ಪಾಯಿಂಟ್ ಅದಲ್ಲ ಬ್ಯಾನ್ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ನಿಮಗೆ ವಾಟ್ ಇಸ್ ಮೋರ್ ಇಂಪಾರ್ಟೆಂಟ್ ಕೇರ್ ಜಸ್ಟಿಸ್ ಇಲ್ಲಿ ಏನಾಗುತ್ತೆ ನೀವು ಚೇಂಬರ್ ಅಲ್ಲಿ ಹಿರಿಯರು ಕೂತಿದ್ದಾರೆ ಎಲ್ಲರೂ ಹೋಗಿ ಅವ್ರ ಮೇಲೆ ಒತ್ತಡ ಹಾಕಿದಾಗ ಏನ್ ಹೇಳಕ್ ಆಗತ್ತೆ ಅವ್ರಿಗೆ ಕೆಲವು ವಾರಗಳಿಂದ ಕೆಲವು ತಿಂಗಳಿಗಿಂದ ನನ್ನ ಮೇಲೂ ಬ್ಯಾನ್ ಬ್ಯಾನ್ ಅಂತ ಎಲ್ಲ ಇದು ಮಾಡ್ತಾರೆ ಇದ್ದಾರೆ ಬ್ಯಾನ್ ಅಂದ್ರೆ ಏನಂದ್ರೆ ಪಾಯಿಂಟ್ ಅದಲ್ಲ ಏನು ನ್ಯಾಯ ಅನ್ನದು ಮಾಡಲಿ ಚೇಂಬರ್ ಇರೋದು ಅಲ್ಲಿರುವಂಥ ಚಿತ್ರರಂಗಕ್ಕೆ ಅಲ್ಲಿರುವಂಥ ನಿರ್ಮಾಪಕರಿಗೆ ಪ್ರತಿಯೊಬ್ಬರದ್ದು ನ್ಯಾಯ ಮಾಡ್ಕೊಳೋಕೆ ಇದನ್ನೆಲ್ಲ ಬ್ಯಾನ್ ಅನ್ನೋದು ನಮ್ಮ ವರ್ಡ್ ಅಲ್ಲ ಬಟ್ ನನ್ನ ಕಾನ್ಸಂಟ್ರೇಷನ್ ಆಗಲಿ ಪ್ರತಿಯೊಬ್ಬರದ್ದು ಇಚ್ಛೆ ಚೇಂಬರ್ನಲ್ಲಿರುವಂಥ ಹಿರಿಯರು ಇಚ್ಛೆನ ಬಂದ್ಬಿಟ್ಟು ಇದಕ್ಕೆ ಬ್ಯಾನ್ ಅನ್ನೋ ವರ್ಡ್ ಅಲ್ಲ ಇರೋದು ನ್ಯಾಯ ಎಲ್ಲರೂ ದುರ್ದಿನ ಹಾಕು ನೋಡ್ತಾ ಇರೋದು ಪೊಲೀಸ್ ನೋಡ್ ಹೇಗೆ ಕೆಲಸ ಮಾಡ್ತಿದ್ದಾರೆ ನೀವು ಮಧ್ಯ ಹೇಗೆ ಕೆಲಸ ಮಾಡ್ತಾ ಇದ್ದೀರಿ ನಾಳೆ ಕೋರ್ಟಿಗೆ ಬಂದಾಗ ಅಲ್ಲೇ ನಡೆಯುತ್ತೆ ಅದೇ ಇಂಪಾರ್ಟೆಂಟ್ ಆಗಿಬಾರ್ದು ಬ್ಯಾನ್ ಇದು ಎಲ್ಲ ತುಂಬ ಸೆಕೆಂಡ್ರಿ ಇವಾಗ ಮೇನು ನಮ್ಮೆಲ್ಲರ್ಕಿನ್ನ ನೋವು ಪಡೆದಂಥ ವ್ಯಕ್ತಿಗಳು ಕುಟುಂಬದ ಹೊರಗಡೆ ಇದ್ದಾರಲ್ಲ ಅವ್ರಿಗೆ ನ್ಯಾಯ ಆಗಬೇಕು ಕಾನ್ಸಂಟ್ರೇಷನ್ ಅಲ್ಲಿ ಸರ್ ಈಗ ಜನರು ಕೂಡ ನ್ಯಾಯ ಸಿಗ್ಬೇಕಾದ್ರೆ ಆಲೋಚನೆ ಾಗಿ ಅದೇ ಮತ್ತೆ ಒಂದು ಸಾಯ್ ಕೇಳ ಮಕ್ಕಳ ಸಂದರ್ಭದಲ್ಲೂ ಕೂಡ ಆತ್ಮೀಯತೆ ಬಗ್ಗೆ ಒಂದು ವಿಡಿಯೋ ನೀವು ವೀಡಿಯೋ ನೋಡ್ತಾ ಇದ್ದಾರೆ ಶ್ರೀ ಯಾವತ್ತೂ ನಾನು ಒಂದು ಹೇಳ್ತೀವಿ ಕೇಳಿ ನಾವು ಕೆಲವು ಟೈಮ್ ಆಸ್ಪತ್ರೆಗೆ ಹೋಗ್ತೀವಲ್ಲ ಆಸ್ಪತ್ರೆಗೆ ಹೋದಾಗಲೂ ಏನೋ ನೋವು ಬರುತ್ತರ ತಿನ್ನೋದೇ ಮಾಡಬೇಕಾದ್ರೆ ನಾವು ಬೇಡ್ಕೊಂಡು ಹೋಗೋದು ಅದು ಆಗಲಿ ಇರಲಿ ಅಷ್ಟೇ ತಾನೇ ಆಗದೆ ಇರಲಿ ಅಂದಾಗ ಆ ರಿಪೋರ್ಟ್ ಬಂದಾಗ ಅದಲ್ಲ ಅಂತ ಖುಷಿ ಖುಷಿಯಾಗಿ ಮನೆಗೆ ಹೋಗ್ತೀವಿ ಆಗಿದೆ ಅಂತ ಬಂದಾಗ ಏನು ಮಾಡಬೇಕಾಗುತ್ತೆ ಟ್ರೀಟ್ಮೆಂಟ್ ತೊಗೋಬೇಕಾಗುತ್ತೆ ನಾನು ಇವಾಗ ಸಿ ಜಸ್ಟಿಸ್ ಬೇರೆ ಫ್ರೆಂಡ್ಶಿಪ್ ಬೇರೆ ರಿಲೇಶನ್ಶಿಪ್ ಬೇರೆ ಏನಂತೇಳಿ ನಾನು ಇವತ್ತಿಂದ ಅಲ್ಲಪ್ಪ ನಾನು ಯಾವತ್ತಿಂದ ಯಾರ ಬಗ್ಗೆ ಏನು ಮಾತಾಡೋದವಲ್ಲ ನನಗೆ ಬೇಕಾಗಿಲ್ಲ ಚಿತ್ರರಂಗದಲ್ಲಿ ಅಂದಾಗ ಈ ಚಿತ್ರರಂಗ ನಾನು ಸೇರ್ಪಡಾಗಿರೋದಾಗ ಚಿತ್ರರಂಗದ ಮೇಲೆ ಒಂದು ಕಂಪಿ ಚಿಕ್ಕೆ ಬರೋದು ನಮಗೂ ಇಂಟ್ರೆಸ್ಟ್ ಇಲ್ಲ ನಮಗೆ ಇಷ್ಟ ಇಲ್ಲ ಇಲ್ಲಿ ತುಂಬ ಜನ ಸೇರಿ ತ್ಯಾಗಗಳನ್ನ ಮಾಡಿ ದುಡ್ದಿದ್ದಕ್ಕೆ ಕನ್ನಡ ಚಿತ್ರರಂಗ ಇವತ್ತು ಬಂದಿದ್ದಿದೆ ಇಷ್ಟೋ ವರ್ಷಗಳ ಇತಿಹಾಸ ಇದು ಯಾವುದೋ ಒಂದರಿಂದ ಹೆಸರಾಳಾಗ ತಪ್ಪಾಗುತ್ತೆ ಅದಕ್ಕೆ ನಮ್ಮೆಲ್ಲರ ಆಶ್ರೆ ಆದಷ್ಟು ದೇವರೀತಿ ನ್ಯಾಯ ಸಿಗಲಿ ತಿರುಗಿಸಿದ್ವಿ ನಿಮ್ಮಷ್ಟೇ ಖುಷಿ ನಾವು ಮಾಡ್ತೀವಿ ಅಕಸ್ಮಾತ್ ಆರೋಪಿಗೆ ಆರೋಪಿ ಯಾರು ಅಂತ ಹೇಳೋದಕ್ಕೆ ಜಡ್ಜ್ ಅಂತ ಒಬ್ಬರು ಕೂತ್ಕೋತಾರೆ ಅದಕ್ಕೆ ನಾವು ತಲೆ ಕರೆಕ್ಟ್ ಇಲ್ಲಿ ಕೂತ್ಕೊಂಡು ನಾವು ಜಡ್ಜ್ ಮಾಡೋದ್ರಲ್ಲಿ ನಮ್ಮ ಮೆಚೂರಿಟಿ ಇದೆ ಒಂದು ಅಂಶ ಇಲ್ಲಿ ನನಗೆ ಗೊತ್ತಿರೋದು ನಾನು ಕಣ್ಮುಂದೆ ಬರೋದೆ ಆ ಫ್ಯಾಮಿಲಿ ಬರುತ್ತೆ ಸೊ ಎಲ್ಲೋ ಒಂದು ಕಡೆ ನಮಗೆ ಗೊತ್ತಿರೋದು ಯಾರೇ ಆಗಿರಲಿಲ್ಲ ಅದು ಹಂಡ್ರೆಡ್ ಪರ್ಸೆಂಟು ಯಾರು ಇವಾಗ ಇವರೇ ಅಂತ ಹೇಳೋದಕ್ಕೆ ನೀವ್ಯಾರು ಯಾರು ಸರ್ ಇಡೀ ಕರ್ನಾಟಕ ಸುದೀಪ್ ಅವರನ್ನ ಅಭಿನಯ ಚಕ್ರವರ್ತಿ ಅಂತ ತುಂಬ ಪ್ರೀತಿಯಿಂದ ಗೌರವದಿಂದ ಕಾಣುತ್ತೆ ಬಿಕಾಸ್ ಆಫ್ ನೀವು ಮಾಡಿದಂಥ ಸಿನಿಮಾಗಳು ನಿಮ್ಮ ನಡೆ ನುಡಿ ಎಲ್ಲವೂ ಒಂದು ಆಗುತ್ತೆ ಮ್ಯಾಟ್ರೆ ನಿಮಗೆ ಚಿತ್ರದುರ್ಗ ಅಂದಾಗ ಸ್ವಲ್ಪ ಮನಸ್ಸಿಗೆ ಹತ್ತಿರವಾದಂಥ ಪ್ರದೇಶ ನೀವು ಸಾಕಷ್ಟು ಸಾಮಾಜಿಕ ಕಾರ್ಯಗಳನ್ನು ಅಲ್ಲಿ ಮಾಡಿದೀರ ಹಾಗಾಗಿ ಚಿತ್ರದುರ್ಗ ಚಿತ್ರದುರ್ಗದ ಮೂಲದ ವ್ಯಕ್ತಿ ಅವರು ಗುರುತಿಟ್ಕೊಂಡಿದ್ದಾರೆ ಸೊ ಫ್ಯಾಮಿಲಿ ಏನ್ ಹೇಳ್ತಾರೆ ಸಾಕಷ್ಟು ಮನೆಯಲ್ಲಿ ಒಂದು ಜೀವ ಹುಟ್ಟಿತು ಇಲ್ಲ ಒಂದು ಜೀವ ಹೋಯ್ತು ಅಂದಾಗ ಇಂಥ ಊರಲ್ಲಿ ಹುಟ್ಟಿದ್ರೆ ಮಾತ್ರ ಅದನ್ನು ಜಾಸ್ತಿ ಸಂಭ್ರಮಿಸ್ತೀನಿ ಇಲ್ಲ ಇಂಥಕ್ಕ ಊರಲ್ಲಿ ಮಾತ್ರ ಹೋಯ್ತು ಅಂದರೆ ಅದನ್ನು ಜಾಸ್ತಿ ದುಃಖ ವ್ಯಕ್ತಪಡ್ತೀನಿ ಅಂತ ಹೇಳೋಕ್ಕಾಗಲ್ಲ ಸರ್ ನಾನು ಒಬ್ಬ ಕರ್ನಾಟಕದ ಮೂಲೆ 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 ಮಾಡ ಅನ್ನೋದು ನಾನು ಸೇರ್ತೀನಿ ಅವ್ರನ್ನ ಮಾಡ್ತಾರೆ ಮೊನ್ನೆ ಅಷ್ಟೇ ಒಂದು ಊರಲ್ಲಿ ಹೋದಾಗ ನಾನು ಹೇಳಿದೆ ಅವರು ತುಳುನಾಡು ತುಳುನಾಡು ಅನ್ಬೇಕಾದ್ರೆ ನಾನೇ ಪ್ರೀತಿಯಿಂದ ಅಂತ ಹೇಳಿದ್ದೆ ಅಲ್ಲ ಸರ್ ನಮ್ಗೆ ಹೊರಗಡೆ ಮಾಡಿಬಿಟ್ಟಲ್ಲ ಹಾಗಲ್ಲ ಸರ್ ಚಿತ್ರದುರ್ಗ ಊರಾಗಲಿ ಶಿವಮೊಗ್ಗ ಊರಾಗಲಿ ಪ್ರತಿಯೊಂದು ಕರ್ನಾಟಕದಲ್ಲಿರೋ ಊರು ನಮ್ಮ ಪ್ರೀತಿಯಾದಂಥ ಸ್ಥಳ ಇರ್ಬೋದು ಆದರೆ ಕರ್ನಾಟಕದಲ್ಲಿ ಹುಟ್ಟಿರುವಂಥ ಪ್ರತಿಯೊಬ್ಬ ವ್ಯಕ್ತಿನೂ ಕನ್ನಡಿಗ ಅಂದಮೇಲೆ ಅವಳಿಗೆ ಮಾತ್ರನೇ ಆಗ್ತಾನೆ ಅವರಿಗೆ ಅನ್ಯಾಯ ಆಗಿದ್ಮೇಲೆ ಯಾವ ಊರು ಅಂತ ನೋಡೋಕ್ಕಾಗಲ್ಲ ಸರ್ ಪ್ರತಿ ಊರಲ್ಲಿ ಯಾರೇ ಆಗಿದ್ರು ಅವ್ರಿಗೆ ನ್ಯಾಯ ಸಿಗಲಿ ಅಂತ ನಮ್ಮ ಆಶೆ ಸರ್ ಕೊನೆಯದಾಗಿ ಪಬ್ಲಿಕ್ ಲೈಫಲ್ಲಿ ಇರ್ತಕ್ಕಂತಹ ಸೆಲೆಬ್ರಿಟಿಗಳು ಎಸ್ಪೆಷಲಿ ದೊಡ್ಡವರು ಅನ್ಸ್ಕೊಂಡು ಹೋದ್ರು ತುಂಬ ಜಾಗರೂಕವಾಗಿರಬೇಕಾಗುತ್ತೆ ಅವ್ರು ಏನೇ ಒಂದು ಸ್ಟೆಪ್ ಹಾಕಿದ್ರು ಅವ್ರನ್ನ ಸಾಕಷ್ಟು ಜನ ನೋಡ್ತಾ ಇರ್ತಕ್ಕಂಥ ಕಣ್ಣುಗಳಿರ್ತವೆ ಲಕ್ಷಾಂತರ ಕಣ್ಣುಗಳು ಬಟ್ಟೆ ಅಂತರ ಕಣ್ಣುಗಳು ಸೊ ಈ ನಿಟ್ಟಿನಲ್ಲಿ ಒಂದಷ್ಟು ಜನಕ್ಕೆ ಒಂದು ಕಿವಿ ಮಾತು ಹೇಳೋದಾದರೆ ಸರ್ ಅದಕ್ಕೆ ನಾನು ತುಂಬ ಚಿಕ್ಕವರು ಸರ್ ನಾನೆಡ್ಲಿ ಡೈಲಿ ತಪ್ಪು ಮಾಡ್ತಾ ಇರ್ತೀನಿ ಮನೇಲಿ ಬಯಸ್ಕೊಳ್ತಾ ಇರ್ತೀನಿ ಸೊ ಈಗ ಯಾರು ನಾವು ಸೆಲೆಬ್ರಿಟಿಗಳು ಅಂತಷ್ಟು ಮಾತ್ರಕ್ಕೆ ನಾವು ಯಾರು ದೇವರಲ್ಲಾದವಿಡ ಅಂತ ಟ್ರೀಟ್ ಮಾಡಬೇಡಿ ಅಥವಾ ಅನ್ಕೊಂಡು ಬೇಡಿ ಅನ್ನ ಮಾಡೋದೆಲ್ಲ ಸರಿಯೇ ಮಾಡಬೇಕು ಅಂತ ಅಂಥ ಒಂದು ಪ್ರೆಷರು ನಮ್ಮಲ್ಲಿ ಅಲ್ಲಿ ಹಾಕಬೇಡಿ ಅದಕ್ಕೆ ಯಾಕಂದರೆ ತಪ್ಪುಗಳು ಮಾಡೋನೇ ಮನುಷ್ಯ ಫ್ಲಾಪ್ಗಳು ಕೊಡೋರು ಹೀರೋ ಸರ್ ಕಲಿಯೋಣ ಮುಂದೋಗೋಣ ಓಕೆ ಕಲಸೋದು ಸರ್ ಬಂದಿರೋದು ಕಲಿಯೋದು ಸಾತ್ರಿಕ್ ಅವ್ರಿಗೊಂದು ಒಳ್ಳೆ ಮಾತು ಹೇಳಿದ್ರು ಹೀರೋಗಳು ಹೀರೋಗಳು ಆಗ್ಬಾರ್ದು ಅಂತಕ್ಕಂಥ ಹೀರೋಗಳು ಹೀರೋ ಆಗಬಾರ್ದು ಅಂತ ಹೇಳಿದ್ರೆ ಹೀರೋ ಹೀರೋ ಆಗೋದು ಆಗ್ಬಿಡ್ತು ಕೂಡ ಹೀರೋ ಆಗಬಾರ್ದು ಸರ್ ಫೈನಲ್ ಚಿತ್ರೋದ್ಯಮ ಏನು ನೆದು ತೊಗೋಬೇಕು ಅಂತ ನಿಮ್ಗೆ ಅನಿಸುತ್ತೆ ಸರ್ ಚಿತ್ರೋದ್ಯಮಕ್ಕೆ ಏನು ನಿಲುವು ತೊಗೊಂತೀರ ಅಂತ ದಯವಿಟ್ಟು ಕೇಳಬೇಡಿ ತಗೊಂಡಾಗೆಲ್ಲ ನಾವೆಲ್ಲರೂ ಎಷ್ಟು ಜೋಕ್ಸ್ ಆಗಿದ್ದೀವಿ ಅಂದ್ರೆ ಯಾರೋ ಒಬ್ಬರು ಬರ್ತಾರೆ ನಮಗೆ ಸಿಕ್ಕಾಪಡೆ ಹೊಡಿತಾ ಇದ್ದಾರೆ ಇವರು ಮನೆಯಲ್ಲಿ ಅಂತೇಳ್ಬಿಟ್ಟು ಇನ್ನೊಬ್ರು ಮನೆಗೆ ಹೋಗ್ತಾರೆ ಅವರಿಗೆ ಸಪೋರ್ಟ್ ಕೇಳ್ತಾರೆ ಅವ್ರು ಅವ್ರಿಗೆ ಸಪೋರ್ಟ್ ಮಾಡ್ತಾರೆ ಫೈನಲ್ ಆಗಿ ಅವರಿಬ್ರು ಒಂದಾಗ್ತಾರೆ ಸಪೋರ್ಟ್ ಮಾಡಿದವ್ರು ಗೂಬೆಗಳ ಥರ ಕಾಣಿಸ್ತಾ ಇರ್ತಾರೆ ಪಾಠ ಮುಗೀತು ನಾವೇನ್ ಮಾಡ್ಬೇಕು ಮನೆಗ್ ಹೋಗ್ಬೇಕು ಚಾನೆಲ್ ಆನ್ ಮಾಡ್ಕೊಳ್ಬೇಕು ನಿಮ್ ನ್ಯೂಸ್ ನೋಡ್ತಾ ಇರ್ಬೇಕು ಏನೇನ್ ಹೇಳ್ತಾ ನೋಡ್ಬಿಟ್ಟು ನಾವ್ ಏನೇನ್ ಮಾಡಬಾರ್ದು ಅಂತ ಕಲಿತಾ ಇರ್ಬೇಕಮ್ಮ ಇಂಥದ್ರಲ್ಲಿ ನಿಲುವು ನಿಲುವು ಬೇಡ ಈ ಹಿಂದೆ ನಟ ಜಗ್ಗೇಶ್ ಅವರನ್ನ ಬ್ಯಾನ್ ಮಾಡಿದಾಗ ಅಣ್ಣ ಅವ್ರೆ ದಯವಿಟ್ಟು ಚಿತ್ರರಂಗದಲ್ಲಿ ಅಣ್ಣ ಅವ್ರು ಹೇಳಿದ್ರು ಪರವಾಗಿಲ್ಲ ವಿರುದ್ಧವಾಗಿ ಮಾತಾಡೋಷ್ಟು ನಾನು ಆಕ್ಚುಲಿ ಹುಟ್ಟೇ ಇಲ್ಲ ಜಗ್ಗೇಶ್ ಅವರು ನಮ್ಮ ಸಹೋದರರು ಅವ್ರಿಗೆ ನಮ್ಕಿನ ಚೆನ್ನಾಗಿ ತಿಳುವಳಿಕೆ ಇದೆ ಅಂಡ್ ಇನ್ನೊಂದು ಬಾಡ್ದ ಜಾಗದಲ್ಲಿ ಕೈ ಹಾಕಿದ್ರೆ ಏನ್ ಮಾತಾಡಬೇಕು ಹೆಂಗೆ ಎಸ್ಕೇಪ್ ಆಗ್ಬೇಕು ಅಂತ ಅವ್ರಿಗೆ ನಮ್ಕಿನ ಚೆನ್ನಾಗಿ ಗೊತ್ತಿದೆ ಸೊ ಇದ್ರಲ್ಲಿ ನಾನು ಬಹಳ ಬಹಳ ಮುಗ್ದ ಈಗ ಬಿಟ್ರೆ ಮನೆಗೆ ಹೋಗ್ತೀನಿ ಈಗಷ್ಟು ಹೇಳದಲ್ಲಪ್ಪ ನೀವು ಕೇಳಿಸ್ಕೊಡಲ್ಲ ಫಸ್ಟ್ ಆಫ್ ಆಲ್ ಮ್ಯಾಕ್ಸ್ ಮುಗಿಸಿ ಹೊರಗೆ ಬಿಟ್ರೆ ಲವ್ ಕೊಡಿರೋ ಸ್ವಲ್ಪ ಬಿಡ್ತಾರ ಈಗ ನೆಕ್ಸ್ಟ್ ಯಾಕಪ್ಪ ಮನೆ ಹೋಗೋಣ ನ್ಯೂಸ್ ಚಾನಲ್ ಹಾಂಗ್ ಮಾಡಿದೆ